ಇವತ್ತೊಂದು ಒಣ ಮೀನಿನ ರೆಸಿಪಿ ಮಾಡುವ. ಒಣ ಮೀನು ಸ್ವಲ್ಪ ತಂದೇನೆ, ಅದು ಎಲ್ಲ ಮೀನಿನ ರೆಸಿಪಿ ಮಾಡುದಿಲ್ಲ, ಒಂದು ಮೀನಿನ ರೆಸಿಪಿ ಮಾಡಿ ತೋರಿಸುವ ಇವತ್ತು. ಇದು ನಂಗು ಮೀನು, ಇದನ್ನು ಅಲ್ಲೇ ಕ್ಲೀನ್ ಮಾಡಿ ತಂದದ್ದು, ಅಂದರೆ ಒಣ ಮೀನು. ಇದರ ಸಿಪ್ಪೆಲ್ಲ ತೆಗೆದು ಅಲ್ಲೇ ಕೊಟ್ಟಿದ್ದಾರೆ ನಮಗೆ. ನಮಗೆ ಇನ್ನು ಎಂತ ತುಂಡು ಮಾಡಿ ಪದಾರ್ಥ ಮಾಡುದು. ನೋಡಿ ಈ ರೀತಿ ಉಂಟು. ಇದರಲ್ಲಿ ಅರ್ಧ ಕೆ ಜಿ ಉಂಟು ಇಷ್ಟರಲ್ಲಿ. ಮತ್ತು ಬಂಗುಡೆ ಕೂಡ ಅರ್ಧ ಕೆ ಜಿ ನೋಡಿ, ಪದಾರ್ಥಕ್ಕೆ ಒಳ್ಳೆದಾಗ್ತದೆ ನೋಡಿ, ಈ ರೀತಿ ಉಂಟು. ಇದನ್ನೆಂತ ಮಾಡಲಿಕ್ಕಿಲ್ಲ, ತಲೆಯನ್ನು ತೆಗೆದು ಈ ಕಪ್ಪು ಇದನ್ನು ತೆಗಿಬೇಕು, ಮತ್ತು ಬಾಲವನ್ನು ತೆಗೆದು ತುಂಡು ಮಾಡಿ ಪದಾರ್ಥ ಮಾಡೋದು. ಮತ್ತು ಇದು ಅಡವು ತಂದದ್ದು, ಇದನ್ನು ಸ್ವಲ್ಪ ಪದಾರ್ಥ ಮಾಡಿದೆ, ಅಡವು ಮೀನು ಇದು. ಇದು ಸಹ ಒಳ್ಳೆದಾಗ್ತದೆ, ರುಚಿ ಇರ್ತದೆ ಮೀನು ಪದಾರ್ಥ. ನಾನಿವತ್ತು ರೆಸಿಪಿ ಮಾಡೋದು ಇದು ಬಲ್ಯಾರ್ ಮೀನು ನೋಡಿ, ಮಾಂಸವೇ ಇದರಲ್ಲಿ. ಇದನ್ನು ಸಹ ಅಲ್ಲೇ ತುಂಡು ಮಾಡಿ ತಂದದ್ದು. ಇದನ್ನೊಂದು ತುಂಡು ಮಾಡಿ ಒಂದು ಐದು ಗಂಟೆ ನೆನೆ ಇಟ್ಟಿದ್ದೇನೆ ನೀರಲ್ಲಿ. ನೆನೆ ಇಟ್ಟು ಚಂದ ಮಾಡಿ ತೊಳೆದು ತಂದದ್ದು. ಇಲ್ಲದೆ ಉಂಟಲ್ಲ ಭಯಂಕರ ಉಪ್ಪು ಉಂಟು ಈ ಮೀನಲ್ಲಿ, ಅದಕ್ಕೆ ಬೇಕಾಗಿ ಇದನ್ನು ನೆನೆ ಇಟ್ಟು ತಂದದ್ದು. ಐದು ಗಂಟೆ ನೆನೆ ಇಟ್ಟರೆ ಮತ್ತೆ ತೊಳೆದ್ರೆ ಎಲ್ಲ ಉಪ್ಪು ಹೋಗ್ತದೆ. ಮತ್ತೆ ಹೀಗೆ ಮಾಡಿ ಎಲ್ಲ ನೀರನ್ನು ತೆಗಿಬೇಕು. ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕುವ, ತೆಂಗಿನ ಎಣ್ಣೆ ಹಾಕುದು ನಾನು, ನಿಮಗೆ ಬೇರೆ ಆಯಿಲ್ ಯಾವುದು ಕೂಡ ಹಾಕ್ಬೋದು. ಮತ್ತು ಮಣ್ಣಿನ ಪಾತ್ರೆ ಬೇಕಂತ ಇಲ್ಲ, ಕಬ್ಬಿಣದ ಪಾತ್ರೆಯಲ್ಲಿ ಕೂಡ ಮಾಡ್ಬೋದು, ನಾನ್ ಸ್ಟಿಕ್ಕಲ್ಲಿ ಕೂಡ ಈ ರೆಸಿಪಿಯನ್ನು ಮಾಡ್ಬೋದು. ಇದರಲ್ಲಿ ಎರಡು ಹಸಿ ಮೆಣಸುಂಟು, ಒಂದು ಈರುಳ್ಳಿ ಉಂಟು, ಒಟ್ಟಿಗೆ ಹಾಕು. ಈರುಳ್ಳಿ ಮತ್ತು ಮೆಣಸು ಚಂದ ಮಾಡಿ ಫ್ರೈ ಆಯಿತು ನೋಡಿ. ಇದು ಸ್ವಲ್ಪ ಅರಶಿನ ಹುಡಿ ಹಾಕುವ, ಒಂದು ಕಾಲು ಚಮಚ ಕೂಡ ಬೇಡ, ಸ್ವಲ್ಪ ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ, ಯಾಕೆಂದರೆ ಎಲ್ಲ ಉಪ್ಪು ಬಿಟ್ಕೊಂಡಿದೆ ಎಲ್ಲ ಮೀನಿದ್ದು. ಈಗ ಈ ಮೀನನ್ನು ಹಾಕುವ. ಉಪ್ಪು ಮೀನಲ್ಲಿ ಉಪ್ಪಿದ್ರೆ ಉಪ್ಪು ಹಾಕೋದು ಬೇಡ, ಇದರ ಉಪ್ಪೆಲ್ಲ ಹೋಗಿದೆ. ಐದು ಗಂಟೆ ನೆನೆ ಇಟ್ಟಿದ್ದೇನೆ ಹಾಗೆ. ಈ ಮೀನನ್ನು ಉಂಟಲ್ಲ, ಈ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ಮತ್ತೆ ನೀರೆಂತ ಹಾಕ್ಲಿಕ್ಕಿಲ್ಲ ನೋಡಿ. ಬೇಗ ಫ್ರೈ ಆಗ್ತದೆ, ಖಾಲಿ ಐದು ನಿಮಿಷದಲ್ಲಿ ಪದಾರ್ಥ ಆಗ್ತದೆ. ಸ್ವಲ್ಪ ಬೇಯಲಿ. ಒಣ ಮೀನು ಫ್ರೈ ರೆಡಿ ಆಯ್ತು ನೋಡಿ. ಬೇರೆ ಎಂತ ಹಾಕ್ಲಿಕ್ಕಿಲ್ಲ ಇದಕ್ಕೆ. ಮತ್ತೆ ಇದು ಮೆಣಸಿನ ಹುಡಿ ಬೇಕಿದ್ರೆ ಹಾಕ್ಬೋದು, ನಾನು ಹಾಕ್ಲಿಲ್ಲ, ಕಾಯಿ ಮೆಣಸು ಹಾಕಿದ್ರೆ ಅದು ಸಾಕಾಗ್ತದೆ. ಕೊನೆಯದಾಗಿ ಸ್ವಲ್ಪ ನಿಂಬೆ ಹುಳಿ ರಸ ಹಾಕುವ. ಉಪ್ಪು ಕಡಿಮೆ ಆದರೆ ವಾಪಸ್ ಹಾಕಿದೆ, ಕೆಲವೊಮ್ಮೆ ಮೀನಲ್ಲಿ ಉಪ್ಪೆಲ್ಲ ಹೋಗಿರ್ತದೆ, ಸ್ವಲ್ಪ ಹಾಕಿದ್ರೆ ಆಯ್ತು ಉಪ್ಪು. ಸ್ವಲ್ಪ ನಿಂಬೆ ರಸ, ಜಾಸ್ತಿ ಬೇಡ, ಒಂದು ಅರ್ಧ ನಿಂಬೆ ರಸ ಬೇಡ, ಸ್ವಲ್ಪ ಸಾಕಾಗ್ತದೆ. ಮೀನು ಫ್ರೈ ರೆಡಿ ಆಯ್ತು ನೋಡಿ. ಇನ್ನೆಂತ ಮಾಡ್ಲಿಕ್ಕೆ, ಇನ್ನು ಊಟಕ್ಕೆ ಒಂದು ಒಳ್ಳೆ ರುಚಿ ಇರ್ತದೆ ಈ ಮೀನು, ಒಣ ಮೀನು ಈ ರೀತಿ ಉಂಟು. ಬೇಕಿದ್ದಕ್ಕೆ ಮೆಣಸಿನ ಹುಡಿ ಹಾಕಿದ್ರೆ ಆಯ್ತು, ನಾನು ಎಂತ ಹಾಕ್ಲಿಲ್ಲ, ಸಾಕಾಗ್ತದೆ ಇದು. ಇಲ್ಲದೆ ಒಣ ಮೀನು ಈ ರೀತಿ ತಂದಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ ಇದೇ ರೀತಿ. ಇದರ ಮುಳ್ಳು ಎಂತ ಇಲ್ಲ, ಮುಳ್ಳು ಎಲುಬು ಎಂತ ಇಲ್ಲ ಈ ಮೀನಲ್ಲಿ.